ಏನ್ ಅನ್ಸುತ್ತೆ?
ಒಬ್ರು ಬೆಳಿತಾವ್ರೆ ಅಂದ್ರೆ ಅವ್ರನ್ನ ತುಳಿಯಕ್ ಬೇಜಾನ್ ಜನ ಬಂದೇ ಬರ್ತಾರೆ.
ಹಾ.
ಅಂತವ್ರ ಮುಂದೆನೆ Gilli NATA ಮಸ್ತಾಗ್ ಬೆಳಿಬೇಕು. ಅವ್ನ್ ಬೆಳಿತಾನೆ, ನಾವ್ ಬೆಳೆಸ್ತೀವಿ ಅಷ್ಟೇ.
ಮಗ, ಬಿಗ್ ಬಾಸ್ ನೋಡ್ತೀರೇನ್ರಪ್ಪ?
ಹೌದು ಅಣ್ಣ, ನೋಡ್ತೀವಿ.
ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
Gilli NATA ಚೆನ್ನಾಗ್ ಆಡ್ತಾರೆ.
Gilli NATA ಮಸ್ತಾಗ್ ಆಡ್ತಾವ್ನೆ.
ಹಾ.
ಅದನ್ ಬಿಟ್ರೆ ಚೆನ್ನಾಗ್ ಆಡ್ತಲೇ ಇರೋರು ಅಂದ್ರೆ ಅವಳು ರಕ್ಷಿತಾ.
ರಕ್ಷಿತಾ.
ಹಾ.
ಓಕೆ, ಈಗ ರಕ್ಷಿತಂಗೆ ಮಾಮೂಲಿ ಫುಲ್ಲು ಇದನ್ ಮಾಡ್ತಾ ಅಪೋಸ್ ಮಾಡ್ತಾ ಇದಾರಲ್ಲ.
ರೆಸ್ಪೆಕ್ಟ್.
ಹಾ.
ಹಾ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಬಿಗ್ ಬಾಸ್ ಅಂದ್ಮೇಲೆ ಅದಿಲ್ವೇ ಇರ್ಲೇಬೇಕಲ್ವಾ ಅಣ್ಣ?
ಅದಿದ್ರೇನೆ.
ಅದಿದ್ರೇನೆ ಬಿಗ್ ಬಾಸ್ ಮಜಾ.
ಹಾ ಹಾ.
ಅದಿಲ್ಲ ಅಂದ್ರೆ ಬಿಗ್ ಬಾಸ್ ಮಜಾನೇ ಇರಲ್ಲ.
ಓಕೆ, ಎಸ್, ಗಿಲ್ಲಿ ನಟನ್ ಬಗ್ಗೆ ಹೇಳೋದಾದ್ರೆ ಗಿಲ್ಲಿ ನಟಂಗ್ ಈಗ ಎಲ್ರು ವೈರಿ ಆಗ್ತಾ ಇದಾರಲ್ಲ ಜಾಸ್ತಿ, ಏನ್ ಅನ್ಸುತ್ತೆ?
ಒಬ್ರು ಬೆಳಿತಾವ್ರೆ ಅಂದ್ರೆ ಅವ್ರನ್ನ ತುಳಿಯಕ್ ಬೇಜಾನ್ ಜನ ಬಂದೇ ಬರ್ತಾರೆ.
ಹಾ.
ಅಂತವ್ರ ಮುಂದೆನೆ Gilli NATA ಮಸ್ತಾಗ್ ಬೆಳಿಬೇಕು. ಅವ್ನ್ ಬೆಳಿತಾನೆ, ನಾವ್ ಬೆಳೆಸ್ತೀವಿ ಅಷ್ಟೇ.
ಎಸ್, Ashwini gowda ಬಗ್ಗೆ ಏನ್ ಅನ್ಸುತ್ತೆ?
Ashwini gowda ಚೆನ್ನಾಗ್ ಆಡ್ತಾವ್ರೆ, ಆದ್ರೆ ಅವಾಗ ಅವಾಗ ಒಂದ್ ಸ್ವಲ್ಪ ಇದ್
ಇನ್ನು ಆಡ್ಬೇಕು.
ಹಾ
ಮಾಡ್ತಾರೆ. ಅವಾಗ ಅವಾಗ ಸ್ವಲ್ಪ ಆಡಲ್ಲ,
ಆಡಲ್ಲ,
ಹಾ.
ಬರೀ ಕಿತ್ತಾಟ ಜಗಳ
ಮಾತಾಡೋದು.
ಹ್ಮ್ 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 ಓಕೆ, ಕಾವ್ಯ ಬಗ್ಗೆ ಹೇಳೋದಾದ್ರೆ?
ಆತರ ಮಾಡ್ತಾರೆ. ಹಾ. ಕಾವ್ಯೊಂದು ಅದು ಗಿಲ್ಲಿ ನಟನ್ ಜೊತೆ ಸೇರ್ಕೊಂಡು ಒಳ್ಳೆ ಸೋಷಿಯಲ್ ಮೀಡಿಯಾದಲ್ಲಿ ಏನಂತಾರೆ, TRP ತಗಂತವ್ರೆ, ಆತರ ಅದು.
ಎಸ್, ಗಿಲ್ಲಿ ನಟನಿಂದ ಕಾವ್ಯ ಫೇಮಸ್.
ಹಾ.
ಎಸ್, ಇನ್ನು Ashwini gowda ಅವರು ಅಂತ ಬಂದಾಗ ಗಿಲ್ಲಿ ನಟನ್ಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಟಾರ್ಚರ್ ಕೊಡ್ತಾ ಇದಾರೆ ಅಂತ ಜನಗಳು ಹೇಳ್ತಾರೆ. ನಿಮ್ ಪ್ರಕಾರ ಏನು?
ನಮ್ಗ ಹಂಗ ಅನ್ಸಲ್ಲ ಅಣ್ಣ.
ಹಂಗನ್ಸಲ್ಲ?
ಹೇಳಾರ್ ಹೇಳ್ತಾನೆ ಇರ್ತಾರಲ್ಲ ಅಣ್ಣ, ಎಲ್ಲಾರ್ ಮೈಂಡ್ ಸೆಟ್ ಒಂದೇ ತರ ಇರ್ಬೇಕಲ್ಲ.
ಹಾ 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 ಹಾ. ಓಕೆ, ಇನ್ನು ಮೌಂಟೇನ್ ರಘು ಅವ್ರು ಬಂದಿದಾರಲ್ಲ, ಅವ್ರ ಬಗ್ಗೆ ಏನ್ ಅನ್ಸುತ್ತಪ್ಪ?
ಅದು ಒಂಥರ ಹೋದ್ ಸೀಸನ್ ಅಲ್ಲ, ಅದ್ರ ಹೋದ್ ಸೀಸನ್ ಅಲ್ಲ ವಿನಯ್ ಇದ್ದ ಗೊತ್ತಾ, ಆನೆ
ಭೀಮಾ ಭೀಮಾ.
ವಿನಯ್.
ಅಂತ, ಆತರ ಇದ್ ಮಿನಿ ಆನೆ ಬಂದಂಗೆ.
<laughs> ಹಾ, ಅಲ್ಲ, ವಿನಯ್ನೇ ಬಿಗ್ಗಾನೇನಾ, ಇವ್ರ ಮಿನಿಯಾನೇನಾ?
ಹಾ, ಅದೇ ಬಿಗ್ ಆನೆ. ಅದ್ ಯಾವತ್ತೇರು ಬಿಗ್ ಬಾಸ್ ಅದೇ ದೊಡ್ಡ ಆನೆ.
ಹಾ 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 ಹಾ. ಓಕೆ, ಇನ್ನು ಸೂರಜ್ ಮತ್ತೆ ರಿಷಿಕಾ ಲವ್ ಸ್ಟೋರಿ ಬಗ್ಗೆ ಹೇಳೋದಾದ್ರೆ ನಾಲ್ಕೇ ದಿನಕ್ಕೆ ಲವ್ ಸ್ಟೋರಿ ಆಯ್ತು.
ಅದ್ ಬಂದಿದ್ ದಿವಸನೇ ಸ್ಟಾರ್ಟ್ ಆಗೋಯ್ತಣ್ಣ ಅದು.
ಹಾ, ಬಂದಿದ್ದ ದಿನನೇ ಸ್ಟಾರ್ಟ್ ಆಯ್ತು.
ಲವ್ ಸ್ಟೋರಿ ಬಗ್ಗೆ ಎಲ್ಲ ನಮಗ್ ಬೇಡ ಅಣ್ಣ, ಅವ್ರ ಪಾಡ್ಗೆ ಅವ್ರು ಚೆನ್ನಾಗಿರ್ಲಿ.
ಹಾ, ಅಲ್ಲ, ಈಗ ನಾಲ್ಕೇ ದಿನಕ್ಕೆ ಅವಳು ಅವ್ನ್ ಬಾಡಿ ನೋಡ್ಬಿಟ್ಟೇನೆ ಬಿದ್ದೋಗ್ಬಿಟ್ಲಲ್ಲ ರಿಷಿಕಾ, ಏನ್ ಅನ್ಸುತ್ತೆ?
ಅದನ್ನ ಲವ್ ಅಲ್ಲ, ಲವ್ ಅನ್ನಲ್ಲ, ಟ್ರೂ ಲವ್ ಅನ್ನಲ್ಲ,
ಮಾತು.
ಏನಂತಾರೆ, ಏನಂತಾರೆ?
ಕ್ರಿಂಜ್.
ಟ್ರೂ ಲವ್ ಅಲ್ಲ ಅನ್ನಲ್ಲ ಅಣ್ಣ.
ಓಕೆ, ಟ್ರೂ ಲವ್ ಅಲ್ಲ, ಬೇರೆ ಏನಂತಾರೆ?
ಅಟ್ರಾಕ್ಷನ್, ಜಸ್ಟ್ ಅವಳ ಬಾಡಿಗಳು ಫಿದಾಗಳು ಅಷ್ಟೇ.
ಅಟ್ರಾಕ್ಷನ್.
ಅವ್ನ್ ಬ್ಯಾಕ್ ಗ್ರೌಂಡ್, ಅವ್ನ್ ವ್ಯಕ್ತಿತ್ವ ಏನು ತಿಳ್ಕೊಂಡವಳು ಇದಾಗಿಲ್ಲ. ಜಸ್ಟ್ ಅವ್ನ್ ಬಾಡಿ ಚೆನ್ನಾಗೈತೆ, ಅದಕ್ಕೆ ಅವಳಿಗೆ ಅವನ ಮೇಲೆ ಕ್ರಶ್ ತರ ಆಗೈತೆ ಅಷ್ಟೇ.
ಹಾ ಹಾ ಹಾ
ಅದನ್ನೇ ಅವಳು ಏನ್ ಅನ್ಕೊಂಡವಳೆ, ಅದೇ ಲವ್, ಅದೇ ಟ್ರೂ ಲವ್ ಅನ್ಕೊಂಡವಳೆ.
ಹಾ.
ಆದ್ರೆ ಅದು ಟ್ರೂ ಲವ್ ಅಲ್ಲ, ಫೇಕ್ ಲವ್.
ಅಲ್ಲ, ಈಗ ರಿಷಿಕಾ ಬಂದು ನೂರಾರು ಕಡೆಗೆ ಅವಳು ಕೂಡ ಹೀರೋಯಿನ್ ಆಗಿ ಅದು ಇದು ಮಾಡ್ತಾ ಇದ್ದಾಳೆ. ಸೊ ನೂರಾರು ಯೋಚನೆಗಳನ್ನ ತಿಳ್ಕೊಂಡಿರ್ತಾರೆ, ವಿಚಾರಧಾರಣೆಗಳನ್ನ. ಆದ್ರೆ ಅವ್ನ್ ಬಾಡಿ ನೋಡಿ ಬಿದ್ದಿರೋದು ಎಷ್ಟ್ರ ಮಟ್ಟಿಗೆ ಸರಿ ಅನ್ಸುತ್ತೆ?
100ಕ್ಕೆ 1000% ಸತ್ಯ ಅದು. ಬಾಡಿ ನೋಡೇ ಬಿದ್ದಿರೋದು ಪಕ್ಕ.
ಬಾಡಿ ನೋಡೇ ಬಿದ್ದಿರೋದು. ಓಕೆ, ಇನ್ನು ಮಲ್ಲಮ್ಮ ಮತ್ತೆ ಮಾಳು ನಿಪನಾಳ್ ಉತ್ತರ ಕರ್ನಾಟಕದವ್ರು, ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ಅವ್ರು ಆಡ್ಬೋದು, ಆಡ್ತಾ ಇಲ್ಲ.
ಅವ್ರು ಆಡ್ಬೋದು, ಆದ್ರೆ ಇನ್ನೂ ಅವ್ರು ಸ್ಟಾರ್ಟ್ ಮಾಡಿಲ್ಲ. ಅವ್ರು ಸ್ಟಾರ್ಟ್ ಮಾಡಿದ್ರೆ ಮಸ್ತಾಗ್ ಆಡ್ಬೋದು.
ಸ್ಟಾರ್ಟ್ ಮಾಡಿ. ಓಕೆ, ಈ ವಾರ ಮಲ್ಲಮ್ಮನೇ ಎಲಿಮಿನೇಷನ್ ಅಂತಂದ್ ಹೇಳ್ತಾ ಇದಾರೆ. ಸೊ ಎಲಿಮಿನೇಷನ್ ಆದ್ರೆ ಖುಷಿ ಕೊಡುತ್ತಾ ನಿಮ್ಗೆ, ಬೇಜಾರ್ ಅನ್ಸುತ್ತೆ?
ಬೇಜಾರಾಗುತ್ತೆ ಅಣ್ಣ. ಅವ್ರ ಏಜ್ಗೆ ಅವ್ರು ಈ ಏಜ್ ಅಲ್ಲೂ ಬಂದವ್ರು ಅಷ್ಟೆಲ್ಲ ಮಾಡ್ತಾವ್ರೆ ಅಂದ್ರೆ ಅವ್ರಿಗೆ ನಾವ್ ಯಾವತ್ತಿದ್ರು ಸಪೋರ್ಟ್ ಮಾಡ್ಬೇಕು.
ರೆಸ್ಪೆಕ್ಟ್.
ಸಪೋರ್ಟ್.
ಸೊ ಅವ್ರು ಇವಾಗ ಆಚೆ ಹೋದ್ರೆ ತುಂಬಾ ಬೇಜಾರಾಗುತ್ತೆ. ಸೊ ಅವ್ರು ಹೋಗ್ಬಾರ್ದು, ಇರ್ಬೇಕು ಬಿಗ್ ಬಾಸ್ ಮನೇಲಿ.
ತುಂಬಾ ಬೇಜಾರಾಗ. ಹಾ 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 ಎಸ್, ಇನ್ನು ಜಾನ್ವಿ ಅಂತ ಇದಾರಲ್ಲ, ಅವ್ರ ಬಗ್ಗೆ ಹೇಳೋದಾದ್ರೆ?
ಜಾನ್ವಿ.
Ashwini gowda ಜೊತೆಗಿರ್ತಾರಲ್ಲ.
ಹಾ,
ಹೇಳಕ್ ಮಾತಿಲ್ಲ.
ಅವ್ರ ಮಾತೇ ಇಲ್ಲ.
ಹೇಳಕ್ ಮಾತೇ ಇಲ್ಲ.
ಮಾತೇ ಇಲ್ಲ.
ಯಾಕೆ?
ಏನಂತ ಹೇಳೋಣ ಅವ್ರ ವಿಷಯನ?
ಒಂದ ಎರಡು.
ಇರೋದನ್ನೇ ಅವರು ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ದೊಡ್ಡ ಮಾಡ್ತಾರೆ ಅಷ್ಟೇ.
ಓಕೆ.
ಇರೋದನ್ನ ಸಾಲ್ವ್ ಮಾಡ್ಕೊಂತ ಇಲ್ಲ, ದೊಡ್ಡ ಮಾಡ್ಕೊಂಡು ಹೋಯ್ತವ್ರು.
ಹಾ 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 ಎಸ್, ಇನ್ನು ಬಿಗ್ ಬಾಸ್ ನಲ್ಲಿ ನಿಜವಾದ ಬಕೆಟ್ ರಾಜ ಯಾರು ನಿಮ್ ಪ್ರಕಾರ?
ಬಕೆಟ್ ಇಲ್ಲಿ ಬಕೆಟ್ ಹಿಡಿಯಲ್ಲ, ಅದು ಮಸ್ತಾಗೈತೆ ಅದು.
ಮ್ಯಾನ್ ಪವರ್ ಇದು.
ಹಾ, ಸುಧೀರ್ ಸುಧೀರ್ ಸುಧೀರ್. ಫಿಲಮ್ ಅಲ್ಲಿ ಮಾತ್ರ ವಿಲನ್ ವಿಲನ್, ಆದ್ರೆ ಆ ಮನೇಲಿ ಮಾತ್ರ ಬಕೆಟ್ ಇಟ್ಕೊಂಡ್ಬಿಡ್ತಾರೆ.
cockroach sudhi. ಬಕೆಟ್.
ನಮ್ಗ ಅದ್ ಇಷ್ಟ ಆಗಲ್ಲ.
ನಮ್ಗೆ ಹಂಗ ಅನ್ಸ್ತಾ ಇದೆ.
ನಮ್ಗ ಹಂಗ ಅನ್ಸ್ತಾಯ್ತಪ್ಪ, ಎಲ್ಲಾರು ಹಂಗೆ ಅನ್ಸತ್, ನಾವ್ ಹೇಳಕ್ಕಾಗಲ್ಲ. ನಮ್ಗ ಹಂಗ ಅನ್ಸಾಯ್ತ್, ನಾವ್ ಹೇಳ್ದೋ ಅಷ್ಟೇ.
ಹಾ ಹಾ ಓಕೆ, ಈಗ ಧ್ರುವನ್ ಅಂತ ಇದಾರೆ ಗೊತ್ತಾ, ಅವ್ರನ್ನ ಬಕೆಟ್ ರಾಜ ಬಕೆಟ್ ರಾಜ ಅಂತ ಹೇಳ್ತಾರೆ ಅಲ್ಲಿ ಮನೆ ಒಳಗಡೆ ಇರೋರು. ಮಲ್ಲಮ್ಮನ್ ಬಕೆಟ್ ಹಿಡಿತಾವನೆ ಹಾಗೆ ಹೀಗೆ ಅಂತ.
ಇಲ್ಲ, ಹಂಗೇನ್ ಅನ್ಸಲ್ಲ.
ಹಾ ಹಾ
ಅದು 50-50 ಅಣ್ಣ.
ಆಡ್ತಿದಾರೆ. ಅವ್ರ ಸ್ಟ್ರಾಟಜಿ ಅದು, ಅವ್ರ
ಅವ್ರ
50%
ಸ್ಟ್ರಾಟಜಿ ಆಡ್ತಾರೆ.
ಸ್ಟ್ರಾಟರ್ಜಿ.
ಹಂಗೂ ಇರ್ಬೋದು, ಸ್ಟ್ರಾಟಜಿ ಮಾಡಿ ಗೆಲ್ಲಕ್ಕೂ ಪ್ಲಾನ್ ಆಗ್ತಾ ಇರ್ಬೋದು. ಇನ್ 50% ಅದೇ ನಿಜಾನೂ ಆಗಿರ್ಬೋದು.
ಹಾ
ಅದ್
ಹಾ
ಅದು ಗೊತ್ತಿಲ್ಲ.
ಕನ್ಫರ್ಮೇಶನ್ ಆಗಿ ಹೇಳಕ್ಕಾಗಲ್ಲ.
ಹಾ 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 ಓಕೆ, ಈ ವಾರ ಎಲಿಮಿನೇಷನ್ ನಿಮ್ ಪ್ರಕಾರ ಯಾರು ಹಾಕ್ಬೇಕು?
ಜಾಹ್ನವಿ.
ಯಾರು ಎಲಿಮೆಂಟ್ ಆಗೋರು?
ಹಾ?
ಜಾಹ್ನವಿ.
ಜಾನ್ವಿ. ಜಾನ್ವಿ ಈಗ ಯಾರನ್ನ Ashwini gowda ಬಿಟ್ಟಾದ್ಮೇಲಿಂದ ಚೆನ್ನಾಗಿ ಆಡ್ತಾ ಇದ್ದಾಳೆ ಅಂತ ಹೇಳ್ತಾರಲ್ಲ ಎಲ್ರು.
ಒಂದ್ ವಾರದಲ್ಲಿ ನಾವು ನೋಡಕ್ ಆಗಲ್ಲ, ಎಲ್ಲ ಫುಲ್ ಸೀಸನ್ ನೋಡಿ.
ಓಕೆ, ಜಾನ್ವಿ ಎಲಿಮಿನೇಷನ್ ಆಗ್ಬೇಕು. ಓಕೆ, ನಿಮ್ ಪ್ರಕಾರ ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾನೆ ಅಂತ ಹೇಳಿದ್ರಿ.
ಆಡ್ತಿದ್ದಾರೆ.
ಗಿಲ್ಲಿನ ಹೊರತುಪಡಿಸಿ 5 contestant, top 5 contestant ಇವರೇ ಬರ್ಬೇಕು ಅಂದ್ರೆ ಯಾರು ಬರ್ಬೇಕು?
ಇವರೇ ಬರ್ಬೇಕು ಅಂದ್ರೆ ಇಲ್ಲಿ
ಹಾ, ಗಿಲ್ಲಿ ಬಿಟ್ಟು.
ಗಿಲ್ಲಿ ಬಿಟ್ಟು
ಬಿಟ್ಟು Ashwini gowda, ಮಿನಿ ರಘು, ಯಾರು ಮಲ್ಲಮ್ಮ, ಆಮೇಲೆ ಸಾಂಗ್ ಆಡ್ತಾರಲ್ಲ ಯಾರು ಅವ್ರ ಹೆಸ್ರು?
ರಘು. ಮಾಡು ಮಾಡು.
ಮಾಳು, ಇನ್ನೊಬ್ರು ಯಾರಪ್ಪ, ಯಾರಾದ್ರು ಹೆಸ್ರು? ನಾಲ್ಕು ಜನ ನಮ್ ಪ್ರಕಾರ, ನಾಲ್ಕೇ ಜನ.
ನಾಲ್ಕು ಜನ.
ಇನ್ನೊಬ್ರು ಯಾರು ಮೈಂಡ್ಗೆ
ರಕ್ಷಿತಾ.
ಗಿಲ್ಲಿ ಒಬ್ಬ ಬರ್ತಾನೆ.
ಬರ್ತಾ ಇಲ್ಲ.
ರಕ್ಷಿತಾ ರಕ್ಷಿತಾ
ಏ,
ರಕ್ಷಿತ್.
ಕಲಿಫಲವಂತ ಅಂತೀರ. ಓಕೆ,
ಅದ್ ಮಾತಷ್ಟೇ.
ಇನ್ನು ರಕ್ಷಿತಾ ಕನ್ನಡನ ಚೆನ್ನಾಗಿ ಮಾತಾಡಿದ್ರು ಬಿಗ್ ಬಾಸ್ ಮನೇಲಿ ಚೆನ್ನಾಗಿ ಮಾತಾಡ್ತಾ ಇಲ್ಲ ಅಂತ ರಿಷಿಕಾ ರೊಚ್ಚಿಗೆದ್ದಿತ್ತು.
ಡೌ ಮಾಡ್ತಾವಳೆ ಅಂತ ಅಂದ್ಬಿಟ್ಟು ನಿಮ್ ಪ್ರಕಾರ ನಿಜನ ಸುಳ್ಳು?
ಅದು ಒಂದ್ 80% ನಿಜ ಅಣ್ಣ. ಆಚೆ ರೀಲ್ಸ್ ಗಳಲ್ಲೆಲ್ಲ ಮಾತಾಡ್ತಾ ಇದ್ದಿದ್ದು, ಅಲ್ಲೋಗ್ ಮಾತಾಡ್ತಾ ಇರೋದಕ್ಕೆ ಎರಡಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಹೇಳಕ್ಕಾಗಲ್ಲ, ಹಂಗೆ ಮಾಡ್ತಾ ಇರ್ಬೋದು, ಡೌ ಮಾಡ್ತಾನೆ ಇರ್ಬೋದು, ಯಾರು ಹೇಳಕ್ಕಾಗುತ್ತೆ?
ಎಸ್, ಇನ್ನು ಬಿಗ್ ಬಾಸ್ ಮನೇಲಿ 3 ಲವ್ ಸ್ಟೋರೀಸ್ ಇದೆ ಅಂತ ಹೇಳ್ತಾರೆ ಜನಗಳು.
ಅಣ್ಣ?
3 ಲವ್ ಸ್ಟೋರೀಸ್ ಇದೆ ಅಂತ. ಒಂದು ಗಿಲ್ಲಿ ಮತ್ತೆ ಕಾವ್ಯ, ಇನ್ನೊಂದು ಸೂರಜ್ ಮತ್ತೆ ರಿಷಿಕಾ, ಮತ್ತೊಂದು ರಘು ಮತ್ತೆ ಅಶ್ವಿನಿ ಅಂತ.
ಕಾವ್ಯ,
ನಿಜನಾ?
ಎರಡ್ ನಿಜ, ರಘು ಮತ್ತೆ ಅಶ್ವಿನಿದ್ ನಿಜ ಅಲ್ಲ.
ಓಕೆ, ಇನ್ನೊಂದು
ಒಂದು ಕರೆಕ್ಟ್ ಆಗಿ ನಡೀತಿರೋದು ಅಂದ್ರೆ ಗಿಲ್ಲಿ ಮತ್ತೆ ಕಾವ್ಯ.
ಕಾವ್ಯ. ಓಕೆ, ಈಗ ಕಾವ್ಯನ್ಗೆ ಮತ್ತೆ ಏನೋ ಎಲ್ರಿಗೂ ಟಕ್ಕರ್ ಕೊಡೋದಕ್ಕೆ ಅಂತ ರಕ್ಷಿತಾ ಶೆಟ್ಟಿ ಬಂದಿದ್ದಾಳೆ. ಸೊ ರಕ್ಷಿತಾ ಶೆಟ್ಟಿ, ಗಿಲ್ಲಿ ನೀನ್ ಕಾವ್ಯನ್ ಲವ್ ಮಾಡ್ತೀಯಾ, ಆದ್ರೆ ಅವಳು ನಿನ್ನ ಲವ್ ಮಾಡ್ತಾ ಇಲ್ಲ, ನಾನ್ ನಿನ್ನ ಲವ್ ಮಾಡ್ತೀನಿ, ನೀನ್ ಬಿಡಲ್ಲ ಅಂತ ಹೇಳ್ತಾ ಇದ್ದಾಳೆ.
ಅವಳಿಗೆ ಒಂದು ಲವ್ ಚೆನ್ನಾಗವ್ರೆ ಅಂದ್ರೆ ಇವಳಿಗೆ ಚೆನ್ನಾಗಿರೋರ್ನ ಅನ್ನೋ ಖುಷಿ ಪಡಕ್ ಬರಲ್ಲ, ಅದನ್ನ ಹಾಳ್ ಮಾಡ್ಬೇಕು ಅನ್ನೋ ಆಸೆ.
ಯಾರು?
ಅಂತ ಅವ್ರಿಗೆ ಏನ್ ಹೇಳ್ತೀರಾ?
ರಕ್ಷಿತಂಗೆ. ರಕ್ಷಿತಂಗೆ.
ಒಳಗಡೆ ಏನೇನೋ ನಡೀತಾ ಇದೆ.
ಓಕೆ, ಅದನ್ನ ಹಾಳ್ ಮಾಡ್ಬೇಕು ಅಂತ ಇನ್ ಒಳ ಸಂಚು ಮಾಡ್ತಾರೆ.
ಹಾಳ್ ಮಾಡಕ್ ಪ್ಲಾನ್ ಆಗ್ತವಳೆ. ಅವಳಿಗೆ ಇಷ್ಟ ಇಲ್ಲ ಅದು ಅವ್ಳು ಚೆನ್ನಾಗಿರೋದು, ಅದಕ್ಕೆ ಅವಳು ಹಾಳ್ ಮಾಡಕ್ ಪ್ಲಾನ್ ಆಗ್ತವಳೆ.
ಹಾ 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 ಹಾ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು ಸರ್.
ಏನ್ ಅನ್ಸುತ್ತೆ ಸರ್, ಯಾರು ಚೆನ್ನಾಗ್ ಆಡ್ತಾವ್ರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಇಲ್ಲಿ ನಮ್ಮ ಮಕ್ಕಳು ನೋಡ್ತಾರೆ ಸರ್, ಫ್ಯಾಮಿಲಿ ಸಮೇತ ನೋಡ್ತಾರೆ.
ಹಾ
ನಾನು ಅವ್ರು ನೋಡಿದಾಗ ನಾವು ನೋಡ್ತೀವಿ ಸರ್. ಮಾತ್ರ
ಹಾ, ಯಾರು ಚೆನ್ನಾಗ್ ಆಡ್ತಾವ್ರೆ?
Gilli NATA ಸ್ವಲ್ಪ ಪರವಾಗಿಲ್ಲ.
ಹಾ, Gilli NATA ಸ್ವಲ್ಪ ಪರವಾಗಿಲ್ಲ. ಎಸ್, ಏನು ಗಿಲ್ಲಿ ನಟನ್ಗೆ ಯಾವಾಗ್ಲೂ ಟಾರ್ಚರ್ ಕೊಡ್ತಾರಲ್ಲ Ashwini gowda ಅವರು ಅಂತ ಹೇಳ್ತಾರೆ ಎಲ್ರು, ಏನ್ ಅನ್ಸುತ್ತೆ?
ಇರೋ ವಿಚಾರ ಹೇಳ್ತಾನಲ್ಲ ಅದು, ಅದರಿಂದ ಜಾಸ್ತಿ ಕೊಡ್ತಾನೆ ಸರ್.
ಹಾ, ಓಕೆ, ಇರೋ ವಿಚಾರ ಹೇಳೋದ್ರಿಂದ ಟಾರ್ಚರ್ ಅನ್ನಿಸ್ತಾ ಐತೆ. ಹ್ಮ್ ಹ್ಮ್ ಇನ್ಯಾರು ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಗಿಲ್ಲಿನೇ.
ಗಿಲ್ಲಿನೇ ಫೇವ್ರೇಟ್ ಕಂಟೆಸ್ಟೆಂಟ್. ಎಸ್, ಇನ್ನು ಬಿಗ್ ಬಾಸ್ ನಲ್ಲಿ ಅಂತ ಬಂದಾಗ ದಿನ ದಿನದ ದಿನಕ್ಕೆ ಒಂದೊಂಥರ ಜಗಳಗಳು, ಗುದ್ದಾಟಗಳಾಗ್ತಾ ಇದೆ. ಅದ್ರ ಮಧ್ಯದಲ್ಲಿ ಮಲ್ಲಮ್ಮ, ಉತ್ತರ ಕರ್ನಾಟಕದ ಮಲ್ಲಮ್ಮ ಇದ್ದಾರೆ. ಇವಕ್ಕೆಲ್ಲ ಒಕ್ಕೊಂತಾರ ಮುಂದಿನ ದಿನಗಳಲ್ಲಿ ಅಥವಾ ಬಿಟ್ಟು ಹೋಗ್ಬಿಡ್ತಾರ ಅಂತ?
ಈಗಿನ ಕಾನ್ಸೆಪ್ಟಲ್ಲಿ ಸ್ವಲ್ಪ ಕಷ್ಟ ನಮ್ಮ ಹತ್ರ. ಒಂದು ಹೊಂದ್ಕೊಂಡು ಹೋಗ್ಬೇಕಷ್ಟೇ.
ಹಾ ಹಾ ಹಾ. ಈಗ ಅವ್ರಿಗೇನು ಬರೋದೇ ಇಲ್ಲ ಅಂತ ಅಂತಾರಲ್ಲ ಸರ್ ಕೆಲವರೆಲ್ಲ ಕರ್ನಾಟಕದಲ್ಲಿ, ಅವ್ರಿಗೇನು ಗೊತ್ತೇ ಇಲ್ಲ ಮಲ್ಲಮ್ಮನ್ಗೆ, ಅವ್ರನ್ನೇನು ಕರ್ಕೊಂಡ್ ಬರ್ಬೇಕಾಗಿತ್ತು ಬಿಗ್ ಬಾಸ್ಗೆ ಹಾಗೆ ಹೀಗೆ ಅಂತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ, ಏನ್ ಅನ್ಸುತ್ತೆ?
ಹಾಂ. ಹ್ಞೂ, ನನಗೂ ಹಂಗೆ ಅನ್ಸುತ್ತೆ ಸರ್.
ಹಾ
ಹಾಂ, ಇನ್ನು ಬೇರೆ ಕಂಟೆಂಟ್ ಇದ್ದರು ಕರ್ಕೊಬೋದಿತ್ತು.
ಹಾ,
ನೋಡೋಣ ಸರ್.
ಓಕೆ. ಇನ್ನು ಸೂರಜ್ ಅಂತ ಅನ್ಬಿಟ್ಟು ಒಬ್ಬ ಹುಡುಗ ಇದ್ದಾನೆ ಗೊತ್ತಾ, ಮೊನ್ನೆ ಬಂದ್ರಲ್ಲ, ಅವ್ರದ್ದು ಮತ್ತೆ ರಿಷಿಕಾ ಅನ್ನೋರ್ದು ಲವ್ ಸ್ಟೋರಿ ಆಯ್ತು.
ಹೌದು,
4 ದಿನಕ್ಕೆ ಲವ್ ಮಾಡಿದ್ರು. 4 ದಿನಕ್ಕೆ ಎಲ್ಲಾದ್ರೂ ಲವ್ ಆಗತ್ತಾ?
ಯಾವುದೇ ಕಾರಣಕ್ಕೂ ಆಗಲ್ಲ.
ಮತ್ತೆ ಈಗ ಬಿಗ್ ಬಾಸ್ ನಲ್ಲಿ ಮಾಡ್ತಾ ಇದಾರಲ್ಲ, ಏನ್ ಅನ್ಸುತ್ತೆ ಸರ್?
ಎಳ್ಕೋಬೇಕಲ್ಲ ಸರ್, ಮುಂದಕ್ಕೆ ಒಂದು ಇದು ಬೇಕಲ್ಲ, ಕಾನ್ಸೆಪ್ಟ್ ಬೇಕಲ್ಲ,
ಹಾ ಹಾ ಹಾ
ಎಪಿಸೋಡ್ ಬೇಕಲ್ಲ ಸರ್.
ಹಾ ಹಾ, ಓಕೆ.
ಅದರಿಂದ ಮುಂದೆ ಮಾಡೋರೆ.
ಹಾ ಹಾ, <laughs> ಓಕೆ ಸರ್. ಮತ್ತೆ ಸರ್ ಈಗ ಗಿಲ್ಲಿ ಮತ್ತೆ ಕಾವ್ಯನ್ ಲವ್ ಸ್ಟೋರಿ ಬಗ್ಗೆ ಏನು?
ಇದು ಇಲ್ಲಿ ಎಲ್ಲ ಕಡೆನೂ ಹಂಗೆ ಮಾಡ್ಕೊಬತ್ತವ್ರೆ. ನೋಡ್ಬೇಕು ಸರ್, ಯಾವ್ದು ಒರಿಜಿನಲ್ ಯಾವ್ದು ಡೂಪ್ಲಿಕೇಟ್ ಅಂತ ಅವ್ರಿಗೆ ಗೊತ್ತಾಗುತ್ತೆ,
ಹಾ, ಮುಂದಿನ ದಿನಗಳಲ್ಲಿ ಅವ್ರಿಗೆ ಗೊತ್ತಾಗ್ತಾ ಹೋಗುತ್ತೆ.
ಗೊತ್ತಾಗುತ್ತೆ.
ಏನು Ashwini gowda ಒಂಥರ ರೌಡಿ ತರ ಎಲ್ರನ್ನೂ ಮೇಂಟೈನ್ ಮಾಡ್ತಾ ಇದ್ದಾಳೆ ಅಂತ ಅನ್ಸುತ್ತಾ ಒಳಗಡೆ? ಆ ರೀತಿ ಜಾಸ್ತಿ ಆರ್ಭಟ ಜಾಸ್ತಿ ಆಗಿದೆ. ಏನ್ ಅನ್ಸುತ್ತ ಅವಳ ಬಗ್ಗೆ?
ಹೌದು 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 ಹೌದು. ಸ್ವಲ್ಪ ಕಾಂಪ್ರೂವ್ ಆಗ್ಬೇಕು ಸರ್ ಮಾತ್ರ.
ಹ್ಮ್
ವಿಚಾರವಾಗಿ ಕೂಲಂಕುಷವಾಗಿ ಯೋಚನೆ ಮಾಡಬೇಕು, ಯೋಚನೆ ಮಾಡಿ ಮಾತಾಡ್ಬೇಕು ಸರ್.
ಹ್ಮ್ ಹ್ಮ್ ಹಾ, ಹೌದೌದು, ಯೋಚನೆ ಮಾಡಿ ಮಾತಾಡ್ಬೇಕು, ಆದ್ರೆ ಯೋಚನೆ ಮಾಡ್ತಾ ಇಲ್ಲ ಅಂತನಾ?
ಮಾತಾಡ್ಬೇಕು.
ಎಸ್. ಈಗ ಈ ಸರಿ ಗಿಲ್ಲಿ ಗೆಲ್ಬೇಕು ಅಂತ ಅಂದ್ರಿ, ಆದ್ರೆ ಅಶ್ವಿನಿಯಿಂದಾನೇ ಗಿಲ್ಲಿ ಫೇಮಸ್ ಅಂತ ಇದಾರಲ್ಲ, ಅಶ್ವಿನಿ ಗೌಡನಿಂದಾನೇ ಗಿಲ್ಲಿ ಫೇಮಸ್ ಆಗ್ತಾ ಇರೋದು ಅಂತಾರ, ನಿಜಾನಾ?
ನಾವು ಯಾವ ಕಡೆ ಫೋಕಸ್ ಕೊಡ್ತೀವಿ ಅದೇ ಸರ್ ಬರೋದು.
ಹಾ, ಅಲ್ಲ, ಈಗ ನಿಮ್ ಪ್ರಕಾರ ಏನ್ ಅನ್ಸುತ್ತೆ? ಅಶ್ವಿನಿ ಗೌಡ ಇಂದ ಗಿಲ್ಲಿ ಫೇಮಸ್ ಆಗಿದ್ದ, ಗಿಲ್ಲಿಯಿಂದ Ashwini gowda ಫೇಮಸ್?
ಇಲ್ಲಿಂದ Ashwini gowda.
ಗಿಲ್ಲಿಯಿಂದ Ashwini gowda ಫೇಮಸ್. ಎಸ್. ಇನ್ನು ಬಿಗ್ ಬಾಸ್ ಅಂತ ಬಂದಾಗ ಬಕೆಟ್ ರಾಜಗಳು ಜಾಸ್ತಿ, ಬಕೆಟ್ ರಾಜ, ಬಕೆಟ್ ರಾಜ, ಬಕೆಟ್ ರಾಣಿ ಅಂತ ಹೇಳ್ತಾರೆ. ನೀವು ನೋಡ್ದಂಗೆ ನಿಮ್ ಪ್ರಕಾರ ಬಕೆಟ್ ರಾಜ ಯಾರು, ಬಕೆಟ್ ರಾಣಿ ಯಾರು?
ಸರ್, ಒಂದು ನಾವು ರೀಚ್ ಆಗ್ಬೇಕು ಅಂತಾರೆ ಒಂದ್ ಕಡೆ ಬಕೆಟ್ ಅನ್ನೋ ಕಾನ್ಸೆಪ್ಟ್ ನೋಡ್ಕೊಂಡು ಆ ದೃಷ್ಟಿಯಿಂದ ನೋಡಿದ್ರೆ ಬಕೆಟೆ. ನಾವ್ ಯಾವ ದೃಷ್ಟಿಯಿಂದ ನೋಡ್ತೀವಿ ಅದೇ ದೃಷ್ಟಿಯಲ್ಲಿ ಕಾಣೋದು ಸರ್ ಅದು.
ಹಾ ಹಾ ಹಾ
ನಾವು ಬೆಳಿಬೇಕು ಅಂದ್ರೆ ಕೆಲಸ ಮಾಡ್ಲೇಬೇಕು ಸರ್, ಕಾಂಪ್ರೂವ್ ಆಗ್ಲೇಬೇಕು.
ಹಾ, ಓಕೆ. ಅದೇ ಈಗ ನಿಮ್ ಪ್ರಕಾರ ಯಾರು ಬಿಗ್ ಬಕೆಟ್ ರಾಜ ಯಾರಲ್ಲಿ ಬಿಗ್ ಬಾಸ್ ನಲ್ಲಿ?
ಬಕೆಟ್ ರಾಜ
ಯಾರು?
ಸೂರತ್.
ಸೂರಜ ಬಕೆಟ್ ರಾಜನ? ಸೂರಜ್ ಪಾಪ ಮೊನ್ನೆ ಬಂದವನಲ್ಲ ಸರ್. ಇವರು ಕಾಕ್ರೋಜು ಅವರು ಇವರು ಎಲ್ಲ ಇದಾರಲ್ಲ, ಅವ್ರ ಬಗ್ಗೆ ಏನು ನಿಮ್ಗೆ ಅನ್ಸಲ್ವಾ?
ಸ್ವಲ್ಪ ಸ್ವಲ್ಪ.